ರಾಕಿಂಗ್ ಸ್ಟಾರ್ ಯಶ್ ಅವರ ಬರ್ತಡೆಗೆ ರಸ್ತೆಯಲ್ಲಿ ಬ್ಯಾನರ್ ಹಾಕಿದ್ರು. ಬ್ಯಾನರ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಟ ಯಶ್ ಬರ್ತಡೇ ಇದೇ ತಿಂಗಳು ಎಂಟನೇ ತಾರೀಕಾಯಿತು. ಅವರ ಬರ್ತಡೆಗೆ ರಸ್ತೆಯಲ್ಲಿ ಬ್ಯಾನರ್ಗಳು ರಾರಾಜಿಸಿದ್ವು. ಬ್ಯಾನರ್ ಹಾಕಿದ್ದವರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಯಶ್ ಮನೆ ಮುಂದೆ ಬ್ಯಾನರ್ ಹಾಕಲಾಗಿತ್ತು. ಗಾಲ್ಫ್ ಕ್ಲಬ್ ಮುಂದೆ ಇರುವ ಯಶ್ ನಿವಾಸ ನಿವಾಸದ ಮುಂದೆ ಸಾಕಷ್ಟು ಫ್ಲೆಕ್ಸು ಬ್ಯಾನರ್ಗಳು ರಾರಾಜಿಸ್ತಾ ಇದ್ವು. ಈ ಹಿನ್ನೆಲೆ ಕೇಸನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ರು. ಜಿಎಸ್ ಕ್ರಿಯೇಷನ್ಸ್ ಹಾಗೆ ವೇಣು ಗ್ರೂಪ್ಸ್ ಇವರ ವಿರುದ್ಧ ಜಿಬಿಎ ಅಧಿಕಾರಿಗಳು ದೂರನ್ನ ದಾಖಲಿಸಿದ್ದಾರೆ. ಇನ್ನು ಈ ದೂರಿನಲ್ಲಿ ಯಶ್ ಅವರ ಹೆಸರನ್ನ ಕೂಡ ಉಲ್ಲೇಖಿಸಿದ್ದಾರೆ. ಎಫ್ಐಆರ್ ದಾಖಲಾಗಿದೆ. ಹೈಗ್ರೌಂಡ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜನವರಿ ಎಂಟನೇ ತಾರೀಕು ನಟ ಯಶ್ ಅವರ ಬರ್ತಡೆಯನ್ನ ಆಚರಿಸಲಾ ಆಚರಿಸಲಾಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಅವರ ಮನೆ ಮುಂದೆ ಕೂಡ ಫ್ಲೆಕ್ಸ್ ಹಾಕಿರೋದು, ಬ್ಯಾನರ್ಗಳನ್ನ ಕಟ್ಟಿ ಅವರ ಬರ್ತಡೆಗೆ ವಿಶ್ ಮಾಡಿದ್ರು ಎಂದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ. ಜಿಎಸ್ ಕ್ರಿಯೇಷನ್ಸ್ ಹಾಗೆ ವೇಣು ಗ್ರೂಪ್ಸ್ ವಿರುದ್ಧ ಈಗ ಪೊಲೀಸರು ಹಾಗೆ ಜಿಬಿಎ ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸನ್ನ ದಾಖಲು ಮಾಡಿದ್ದಾರೆ. ಎಫ್ಐಆರ್ ಕೂಡ ಆಗಿದೆ. ಅಂದ್ರೆ ಈಗಾಗಲೇ ವಿಶ್ ಮಾಡುವಂತಹ ಪೋಸ್ಟರ್ಗಳನ್ನ, ಬ್ಯಾನರ್ಗಳನ್ನ, ಶುಭ ಕೋರುವಂತಹ ಫ್ಲೆಕ್ಸ್ಗಳನ್ನ ಹಾಕಬಾರದು ಅನ್ನುವಂತಹ ರೂಲ್ಸ್ ಕಂಡೀಷನ್ಸ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾತ್ರಿ ಹೊತ್ತು ಗಸ್ತು ತಿರುಗುವಂತ ಪೊಲೀಸರು ಕೂಡ ಕೆಲವೊಂದು ಬಾರಿ ಅದನ್ನ ತೆಗೆಸುವಂತ ಕೆಲಸ ಕೂಡ ಮಾಡ್ತಾರೆ. ಈ ಒಂದು ಕಂಡೀಷನ್ಸ್ ಎಲ್ರಿಗೂ ಕೂಡ ಅಪ್ಲಿಕೇಬಲ್ ಆಗತ್ತೆ ಅನ್ನೋದನ್ನ ಕೂಡ ಈ ಹಿಂದೆ ಹೇಳಿದ್ರು. ಈಗ ದೂರನ್ನ ದಾಖಲು ಮಾಡಿ ಜಿಬಿಎ ಅಧಿಕಾರಿಗಳು ಯಶ್ ಹೆಸರನ್ನ ಕೂಡ ಆ ಎಫ್ಐಆರ್ ಕಾಪಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೈಗ್ರೌಂಡ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.